ದಿನ ಅವಲಕ್ಕಿ, ಉಪ್ಪಿಟ ಮತ್ತು ರೊಟ್ಟಿ ತಿಂದು ಬೇಸರ ಆದಾಗ ನೀವು ಕೂಡ ಏನು ಮಾಡಿರಿ, ಒಮ್ಮೆರ ದೋಸೆಯನ್ನು ಮಾಡ್ಕೊಂಡು ತಿನ್ನಿರಿ. ಈ ಥರ ಹೋಟೆಲ್ ಸ್ಟೈಲ್ ಒಳಗೆ ದೋಸೆಯನ್ನು ಕಲರ್ಫುಲ್ಲಾಗಿ ನೀವು ಮಾಡ್ಕೋಬೇಕಂದ್ರೆ ಏನಂದ್ರೆ ನಾವು ಹೇಳುವಂಥ ಟಿಪ್ಸನ್ನು ಫಾಲೋ ಮಾಡಿರಿ. ಆವಾಗ ನಿಮಗೂ ಕೂಡ ಈ ಥರ ಕಲರ್ಫುಲ್ಲಾದ ದೋಸೆಗಳು ಬರ್ತಾವೆ. ಒಂದನೇ ದೋಸೆಯನ್ನು ಮಾಡಿದ್ನಿ, ಇಲ್ಲೇ ಮಗಳಿಗೆ ನೀವು ಸಾಕ ಕೊಟ್ಟಿದ್ದು ನೋಡಿರಿ ಅಜ್ಜಿ ಕೈಯಾಗ. ರಾತ್ರಿಯನ್ನು ನಾವು ಇಲ್ಲೇ ಹಿಟ್ಟನ್ನು ರುಬ್ಬಿಟ್ಟು, ರಾತ್ರಿ ಹಿಟ್ಟು ರುಬ್ಬುವಾಗ ಸ್ವಲ್ಪ ಅದಕ್ಕೆ ಅವಲಕ್ಕಿ ಹಾಕಿರಿ, ಇಲ್ಲಕ್ಕೆ ಚುರುಮುರಿ ಹಾಕಿರಿ. ನಾವು ಯೂಸ್ವಲಾಗಿ ಮಾತ್ರ ಅವಲಕ್ಕಿಯನ್ನು ಹಾಕಿರ್ತೀವಿ. 4 ಗ್ಲಾಸ್ ಅಕ್ಕಿಗೆ 1 ಗ್ಲಾಸ ಉದ್ದಿನಬೇಳೆ ಮತ್ತು ಕಡ್ಲೆಬೇಳೆ, ತೊಗರಿಬೇಳೆ, ಹೆಸರುಬೇಳೆ ಮತ್ತು ಮೊಸರು ಡಾಲ್ ಅಂತ ಬರ್ತಾವಲ್ಲ, ಅಷ್ಟನ್ನು ಹಾಕಿದಾಗ ಈ ಥರ ಕಲರ್ಫುಲ್ಲಾದ ದೋಸೆ ಬರ್ತಾವೆ. ಮತ್ತು ರಾತ್ರಿನ ನೀವು ಏನು ಹಾಕಿರಂದ್ರೆ ಉಪ್ಪು ಸಕ್ಕರೆ ಹಾಕಿರ ಹುಳಿ ಹಿಟ್ಟು ಭಾಳ ಹುಳಿ ಬರ್ತೈತಿ, ಜೊಟ್ಟು ಜೊಟ್ಟು ಆಗ್ತೈತಿ. ಅದಕ್ಕೆ ನಿಮಗೆ ಅಸಿಡಿಟಿ ಆಗಬಾರ್ದಂದ್ರೆ ನೀವು ಆದಷ್ಟು ಬೆಳಿಗ್ಗೆ ಸಕ್ಕರೆ ಮತ್ತು ಉಪ್ಪನ್ನು ಹಾಕಿರಿ. ಈಗ ನಾನು ಚಟ್ನಿ ಮಾಡೋ ಟೈಮ್ ಆಯ್ತು, ಲೈಟ್ ಹೊಕ್ಕ ಅಂಥೇಳಿ ಪಟ ಪಟ ಮಾಡ್ಕೊಳಕ್ಕೆ ಹೊಂಟೇನು. ಆದ್ರೆ ಏನು ಮಾಡೋದು ರೀ, ಲೈಟ್ ಹೋಗಿಬಿಟ್ಟು ಚಟ್ನಿ ಮಾಡೋ ಟೈಮ್ದಾಗ ಮನೆ ಮನೆ ಅಡ್ಡಾಡೋದು ಆತು ನೋಡಿರಿ. ಇಲ್ಲೇ ನಮ್ಮ ತೆಳಗೆ ಅವರು ಇನ್ವರ್ಟರ್ ಕುಂದ್ಸ್ಯಾರ, ಆಮೇಲೆ ಅವ್ರಂತೆಗೆ ಹೋಗಿ ರುಬ್ಕೊಂಬಂದು ನೋಡಿರಿ. ತೆಂಗಿನಕಾಯಿ ತುರಿದಿಟ್ಟಿದ್ನಿ, ಅದಕ್ಕೆ ಅಲ್ಲ ಬೆಳ್ಳುಳ್ಳಿ ಒಂದು 4 ಮೆಣಸಿನ್ಕಾಯಿನ ಹೆಂಚಿ ಹಾಕೀನು. ಮತ್ತು ನೀವು ಆದಷ್ಟು ಕೊಬ್ಬರಿಯನ್ನು ಸಣ್ಣ ಸಣ್ಣ ಪೀಸ್ ಮಾಡಿ ಹಾಕಿರಿ, ಇಲ್ಲಾಂದ್ರೆ ಜಾರ್ ಕೆಟ್ಟ ಮೂರ ಬಟ್ಟೆ ಆಕತಿ. ನಾನು ಒಂದು ಸ್ವಲ್ಪ ತುರಿದಿರ್ತಾರಲ್ಲ ಹಂಗೆ ತುರಿದ್ನಿ, ಮ್ಯಾಗಿನ ಸೆಪ್ಪೆ ಸೆಪ್ಪೆ ಒಂದು ಸ್ವಲ್ಪ ಕಟ್ ಮಾಡಿ ಹಾಕಿದ್ದು ನೋಡಿರಿ ಕೊಬ್ಬರಿ. ಇದಕ್ಕೆ ನೀವು ಶೇಂಗಾನು ಹಾಕ್ತಾರೆ, ನಾನು ಶೇಂಗಾಕ್ಕೆ ಟೈಮ್ ಇಲ್ಲ, ನಾ ತಿನ್ನಲ್ಲ, ಅದಕ್ಕಾಗಿ ಪುಟಾಣಿ ಹಾಕೀನಿ. ಪುಟಾಣಿ ಹಾಕಿ ಇನ್ನು ನನಗೆ ಲೈಟ್ ಹೋಗೋದು ಅಜ್ಮಾಸ್ ಏನು ಗೊತ್ತಿರೋಕಿಲ್ಲ, ಆದರೂ ಒಟ್ಟು ಪಟ ಪಟ ಮಾಡತ್ತಿದ್ನಿ. ಆಮೇಲೆ ಯಜಮಾನ್ರ ಫೋನ್ ಹಚ್ಚಿ ಇವತ್ತು ಲೈಟ್ ಹೋಕೋ ಅಂತ ನೋಡು ಅಂತ ಹೇಳಿರು. ಹಂಗಂದ್ರೆ ಪಲ್ಯ ಮಾಡೋದು ಬಿಟ್ಟು ರೊಟ್ಟಿ ಇದನ್ನು ಚಟ್ನಿ ಮಾಡಕ್ಕೆ ಹೋನ್ರಿ. ಆದ್ರೆ ಏನು ಮಾಡೋದು, ಕರೆಗಲ್ ಟೈಮ್ಗೆ ಲೈಟ್ ಹೋಗಿಬಿಟ್ಟು ಇನ್ನು ಸಂಜೆ ಮಧ್ಯಾಹ್ನ ಬರ್ತಾವ ಅಂತ ಹೇಳಿದಾರೆ ನೋಡು ಅಂತ ಅನ್ನಕತ್ರು. ಮತ್ತು ಇದಕ್ಕೆ ಕೊತ್ತಂಬರಿಯನ್ನು ಕೂಡ ಹಾಕೀನಿ. ಕರಿಬೇವು ಜಾಸ್ತಿ ಹಾಕತ್ತಾರೆ, ಕೊತ್ತಂಬರಿ ಆಮೇಲೆ ಹಾಕ್ತಾನೆ ರೀ. ನಾನು ಚಟ್ನಿ ಮಾಡುವಾಗ ಕೊತ್ತಂಬರಿಯನ್ನು ಹೆಂಚಿಟ್ಕೊಂಡಿರ್ತಾನು, ಲಾಸ್ಟ್ನಾಗ ಹಾಕಿರ್ತಾನೆ. ಆದರೆ ಇವತ್ತು ಮತ್ತು ಅಲ್ಲಿ ಮಂದಿ ಮನೆಗೆ ಒಯ್ಬೇಕಲ್ಲ ಏನಂತೇಳಿ ಈಗ ಇದಕ್ಕೆ ಉಪ್ಪನ್ನು ಹಾಕೀನಿ ರೀ. ಕರಿಬೇವು ಅಂತೂ ಭಾಳ ಹಾಕ್ತಾನೆ ನಾನು. ಒಂದು ಸ್ವಲ್ಪ ಏನಂದ್ರೆ ಫ್ಯಾಟ್ನೆಸ್ ಕಡಿಮೆ ಆಕತ್ತಂತ, ಕೂದಲು ಉದ್ದು ಬರ್ತಾವೆ ಅಂತಂತಾರೆ, ಅದಕ್ಕೆ ಕರಿಬೇವನ್ನ ಜಾಸ್ತಿ ಹಾಕೋತಾನು. ಒಂದು ಸ್ವಲ್ಪ ಸಕ್ಕರೆಯನ್ನು ಹಾಕಿನು. ಈಗ ಟೈಮ್ ನೋಡೀನಿ ರೀ, ಎಷ್ಟು ಗಂಟೆ ಮಟ್ಟ ಅಂದ್ರೆ 10 ಗಂಟೆ ಮಟ್ಟ ನೋಡಿ ಲೈಟ್ ಬರ್ತಾವೆ ಬರ್ತಾವೆ ಅಂಥೇಳಿ ನಾವು ಮಾತ್ರ ಲೈಟ್ ಬರಲಿಲ್ಲ. ಇನ್ನು ಏನು ಮಾಡೋಣ, ಪಲ್ಯ ಮಾಡೋಣ ಆಟೋ ಮಟ್ಟ ನೋಡ್ತಾನಂತ ನೀ ಮತ್ತೆ ಯಜಮಾನ್ರು ಫೋನ್ ಹಚ್ಚಿ, ನಮ್ಮ ಯಜಮಾನ್ರು ಮಾತ್ರ ಎದಕ್ಕೆ ಯಾರ ಮನೆಗೆ ಎದಕ್ಕೆ ಹೋಗಬೇಡ ಅಂತ ಬೈತಿರ್ತಾರೋ, ಅದಕ್ಕಾಗಿ ವೇಟ್ ಮಾಡೀನಿ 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 ರೀ. ಅಂದ್ರೆ ಇನ್ನೊಬ್ರ ಮನೆಗೆ ಯಾಕೆ ನಾವು ತೊಂದರೆ ಕೊಡೋದು ಅಂಥೇಳಿ ಹೋಗ್ಬಾರ್ದು ಹೋಗ್ಬಾರ್ದು ಅಂತೇಳಿ ನೋಡೀನಿ ಕರೆ ರೀ, ಆದ್ರೆ ಸಾಧ್ಯ ಆಗಲಿಲ್ಲ. ಅದಕ್ಕೆ ಯಜಮಾನಪ್ಪಗೆ ಹೇಳಿದನು, ಈ ಸರಿ ಒಂದು 15,000 ರೂಪಾಯಿ ಖರ್ಚು ಮಾಡಿ ಒಂದು ಯೂನಿಟ್ರ್ ಕುಂದ್ರಿಸು, ಮಂದಿ ಮನೆಗೆ ಅಡ್ಡಾಡೋದು ಬೇಡ ನಮಗೆ ಅಂತ ಹೇಳಿದನು. ಆದರೂ ನೋಡೋಣ ರೀ ಏನೇನು ಆಕತಿ ಅಂಥೇಳಿ. ಹೆಚ್ಚಾಗಿ ಹೋಗೋದಿಲ್ಲ ರೀ ನಮ್ಮ ಬೈಲಹೊಂಗಲ್ದಾಗ ಏನು ಲೈಟ್ ಹೋಗೋದಿಲ್ಲ. ಆದ್ರೆ ಅಕಸ್ಮಾತ್ ಹಿಂಗೆ ಹೋದಾಗ ಹಿಂಗೆ ಪರಿಸ್ಥಿತಿ ಏನಾಕತ್ತೆ ಅಂದ್ರೆ ಮಂದಿ ಮನೆಗೆ ಅಡ್ಡಾಡೋ ಪರಿಸ್ಥಿತಿ ಬರ್ತೈತೆ ರೀ. ಇಲ್ಲಂದರೂ ಅವ್ರ ಕಡೆ ರೀ ಒಂದು 5 3 ಸಲ ಹೋಗ್ಯಾನ ನೋಡ್ರಿ ನಾನು. ಇದಕ್ಕಷ್ಟೇ ಹೋಗಿರ್ತೇನೆ ರೀ ಮತ್ತು ರುಬ್ಬಿಸ್ಕೊಂಬರಕಟ್ಟ. ಪಾಪ ಅಂತ ಅವ್ರು ರುಬ್ಬಿಸ್ಕೊಂಬಂದು ಏನು ಮಾಡ್ತಾನೆ ಲಾಸ್ಟ್ ಮತ್ತು ಅವ್ರಿಗೆ ದೋಸೆ ಕೊಡ್ಬೇಕಲ್ಲ ರೀ. ಪಾಪ ಅವರು ಚುಮ್ಮರಿ ಏನಾರ ಡೋಲ್ ಏನೋ ಏನೋ ಇದಿರ್ತಲ್ಲ ರೀ, ಏನೋ ಮಾಡಿರ್ತಾರಪ್ಪ, ಅವ್ರು ತೋರಿಸ್ತಾನೆ ರೀ. ಅಜ್ಜಿ ಮಸ್ತ್ ಮಾಡಿರ್ತಾರೆ, ಅವರು ಕೊಟ್ಟಿರ್ತಾರೆ ರೀ. ಮಹಾರಾಷ್ಟ್ರಿ ಸ್ಪೆಷಲ್ ಒಳಗೆ ಮಾಡಿರ್ತಾರೆ ನೋಡಿ ಡೋಕ್ಲಾ. ಹಾಂ, ಡೋಕ್ಲಾ ಕೊಟ್ಟಿರ್ತಾರೆ ನೋಡಿರಿ. ಡೋ ಡೋ ಅಂತ ಬರತೈತಿ, ಅದು ಹೇಳಕ್ಕೆ ಬರತ್ತಿಲ್ಲ. ಅದೇ ರೀತಿ ಇಲ್ಲೇ ನಾನು ನೋಡಿರಿ ಹಿಟ್ಟು ಹುಳಿ ಪುಟ್ ಪುಟ್ ಮ್ಯಾಗ ಬಂದೈತೆ ರೀ. ಫುಲ್ ಹುಳಿ ಹಂಗೇನು ಬಂದಿಲ್ಲ. ಈಗ ಒಂದು ಸ್ವಲ್ಪ ರೈನಿ ಸೀಸನ್ ಅನ್ಕೊಡೋದು ಅಂದ್ರೆ ಮಳೆಗಾಲದ ಸಂಬಂಧ ತಂಪಿರ್ತೈತಲ್ಲ ರೀ ವಾತಾವರಣ, ಹಂಗೆ ಬರೋದಿಲ್ಲ. ಬೇಸಿಗ್ಯಾಗಂತೂ ಫುಲ್ ತುಂಬಿರ್ತೈತಿ. ಆಲೂಗಡ್ಡೆ ಸುಲಿದು ಇಟ್ಕೊಂಡಿದ್ದಲ್ಲ, ಇಲ್ಲೇ ಎಣ್ಣೆಯನ್ನು ಕಡಿಮೆ ಹಾಕ್ತಾನೆ ರೀ ನಾ. ಒಂದು ಸ್ಪೂನ, ಒಂದು 1.5 ಸ್ಪೂನ್ ಅಷ್ಟು ಎಣ್ಣೆ ಹಾಕೇನು. ಗ್ಯಾಸನ್ನು ಲೋ ಫ್ಲೇಮ್ನಾಗ ಇಟ್ಟು ನಾ ಈಗ ಏನದಕ್ಕಂದ್ರೆ ಜೀರಿಗೆ, ಆನಂತರ ಉದ್ದಿನಬೇಳೆ ಇದೆಲ್ಲ ಹಾಕೀನಿ ರೀ. ಕತ್ತಲಾಗ ಏನು ಅಷ್ಟು ಸರಿ ಬರಾತಿಲ್ಲ ಅಂತೇಳಿ ಎಲ್ಲ ಲಾಸ್ಟೇದಷ್ಟು ನಿಮ್ಗೆ ತೋರ್ಸತನು. ಕರಿಬೇವು, ಬರೀ ಕೊತ್ತಂಬರಿ ಬಾಯಾಗ ಬರ್ತೈತಿ, ಕರಿಬೇವು, ಆನಂತರ ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ ಎರಡು ಉದ್ದಗೆ ಹೆಂಚಿ ಎಲ್ಲನೂ ಹಾಕೀನಿ ರೀ. ಸ್ವಲ್ಪ ಎಲ್ಲನೂ ಏನಂದ್ರೆ ಅದು ಲಾಸ್ಟ್ ಎಲ್ಲ ಸಾಫ್ಟ್ ಆದಮೇಲೆ ಒಂದು ಅರ್ಧ ಟೊಮೆಟೊ ಹಣ್ಣು ಹಾಕೀನಿ ನೋಡಿರಿ, ಹುಳಿ ಹುಳಿ ಇರಲಿ ಅಂತೇಳಿ. ಒಂದು ಸ್ವಲ್ಪ ಏನು ಮಾಡೀನಿ ಅಂದ್ರೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಅಷ್ಟು ಚೆಂದಾಗಿ ಮಿಕ್ಸ್ ಮಾಡತ್ತಾನ. ಈಗ ಏನಲ್ರಿ, ಗ್ಯಾಸನ್ನು ಫುಲ್ ಹೈ ಇಟ್ಟರೆ ಎಣ್ಣೆ ಕಡಿಮೆ ಆಗಿರ್ತವೆ, ಫುಲ್ ಕಾಟ ಬರ್ತೈತಿ. ಅದಕ್ಕೆ ನಾನು ಎಣ್ಣೆ ಕಡಿಮೆ ಹಾಕಿ ಸಂಬಂಧ ಲೋ ಫ್ಲೇಮ್ನಾಗ ಗ್ಯಾಸ್ ಇಟ್ಟು ಅಷ್ಟೊಂದು ಚಂದ ನಮಗೆ ಬಾಡಿಸ್ಕೊತಾನು. ಆಮೇಲೆ ಈಗೇನು ನಾವು ಉಳ್ಳಾಗಡ್ಡಿ ಅಂದ್ರೆ ಆಲೂಗಡ್ಡೆ ಇರ್ತಾವಲ್ಲ ರೀ, ಬಟಾಟೆ, ಅವನ್ನಷ್ಟೂ ಎಲ್ಲ ಮ್ಯಾಗಿನ ಶೆಪ್ಪಿ ತೆಗೆದು ಸ್ಮ್ಯಾಶ್ ಮಾಡಬೇಕು. ಆ ಸ್ಮ್ಯಾಶ್ ಮಾಡೋದನ್ನು ನನ್ನ ಮಗಳು ತಂದಿದ್ನ ನಾ ಎಲ್ಲಿ ಹೋಗಿದ್ದಾಳೋ, ಒಂದು 7 ವರ್ಷ ಆತ್ರ ಒಟ್ಟು ಸಿಗವತ್ತದ. ಇನ್ನು ಹೊಸದು ತರೋದ್ರಿ. ಮನೆಯೆಲ್ಲ ಕಿತ್ತು ಹಾಕಿದ್ರೆ ಸಿಗಾತಿಲ್ಲ ಅಂದ್ರೆ ಎಲ್ಲೋ ತೆಳಗೆ ಒಗೆದಿರ್ಬೇಕು. ಈಗ ಚಟ್ನಿ ಮಾಡ್ಕೊಂಬರಕ್ಕೆ ಹೋಗ್ಕೊಂಡು ನೋಡಿರಿ, ಇಷ್ಟು ಕತ್ಲೈತೆ ಮನೆಯೆಲ್ಲ ರೀ. ನಂತರ ಇಲ್ಲೇ ಆಲೂಗಡ್ಡೆ ಪಲ್ಯ ಎಲ್ಲ ರೆಡಿ ಆಗೈತಿ. ಈಗ ಚಟ್ನಿ ಅಷ್ಟೇ ಮಾಡಿಸ್ಕೊಂಬರ್ಬೇಕಂತೇಳಿ ಹೊಂಟಿದ್ನಿ. ಚಟ್ನಿ ಮಾಡಿಸ್ಕೊಂಬಂದು ನೋಡಿರಿ, ಈಗ ಅದಕ್ಕೆ ಚಟ್ನಿ ಕೂಡ ಒಗ್ಗರಣೆ ಕೊಟ್ನಿ. ಚಟ್ನಿ ಒಗ್ಗರಣೆ ಕೊಡೋದ್ರಿಂದ ಹಳಸೋದಿಲ್ಲ ರೀ. ಎದ್ದಾಗಿಂದ ಬರೀ ಚಾನ ಕುಡ್ದಿಲ್ಲ ರೀ ನಾನು. ಬರೀ ಇದೇ ಕೆಲಸ ಆಗತೈತೆ. ಯಾಕಂತಂದ್ರೆ ಕಸ ಹೊಡಿಯೋದು ರೀ, ಆನಂತರ ಆಲೂಗಡ್ಡೆ ಕುದಿಸು, ರಾತ್ರಿ ಬಾಂಡೆ ತೊಳೆದು ಇಟ್ಟಿರ್ತೇವೆ ರೀ. ಆದರೂ ಎದ್ದುಗಳು ಹಾಳ್ಗಸ ಅಂತೇಳಿ ಕಸ ಹೊಡೆದ ನಂತರ ನನ್ನ ಅಡುಗೆ ಕೆಲಸನ ಚಾಲೂ ಮಾಡಿರ್ತೇನೆ ನಾನು. ನಾಷ್ಟ ಅಷ್ಟು ನಾನು ಜಳಕ ಇಲ್ದೆ ಮಾಡ್ತೇನೆ, ಮತ್ತೇನು ಅಡುಗೆ ಮಾಡೋದೆಲ್ಲ ಜಳಕ ಮಾಡಿ ನಾನು ಅಡುಗೆ ಎಲ್ಲ ಮಾಡ್ತೇನೆ ನೋಡಿರಿ. ಈಗ ಏನಂತಂದ್ರೆ ಲೈಟ್ ಇಲ್ಲದ ಸಂಬಂಧ ಆತು ಎಲ್ಲ ಆತಂತ ನಮ್ಮ ಜಳಕ್ಕೂ ಲೇಟ್ ಆಯಿತು, ನಾಷ್ಟಾನೂ ಲೇಟ್ ಆಯಿತು. ಹಂಚು ಕಾದತ್ರಿ. ನಾನು ಆದಷ್ಟು ನಮ್ದು ನಾಷ್ಟಿಕದ ದೋಸೆ ಹಂಚ ಪಡ್ಡು ಹಂಚ ಅದಾವೆ, ಅವ್ನ ಮೂಲಿಗೆ ಇಟ್ಟನ್ರಿ, ಮೂಲೆ ಗುಂಪಾಗಿಬಿಟ್ಟಾವೆ. ಯಾಕಂತಂದ್ರೆ ನಾವು ಯೂಟ್ಯೂಬ್ನ್ಯಾಗ ನೋಡೀನ್ರಪ್ಪ, ಅವ್ನ ಏಕ ತಿನ್ನೋದ್ರಿಂದ ಕ್ಯಾನ್ಸರ್ ಬರ್ತೈತಂತ್ರಿ ಅವಕ್ಕೆ ರೋಗ. ಅದಕ್ಕಾಗಿ ನಾನು ಏನು ಮಾಡತ್ತೇನಂದ್ರೆ ಆದಷ್ಟು ದೋಸೆ ಮತ್ತು ಪಡ್ಡನ್ನು ಕಬ್ಬಿನ ಕಡಾಯಿ ಒಳಗೆ ಮಾಡತ್ತಾನು. ಅವು ಎಲ್ಲೋ ಇದ್ದೂರು ತೆಗೆದಿಟ್ಟಿದ್ರು ಯಜಮಾನ್ರು, ನಮ್ಮ ಅಜ್ಜಿ ಬಳಸು ಇದ್ದೂರು ಅವ. ಈ ಅಜ್ಜಿದಾಲ್ರಿ, ಈ ಅಜ್ಜಿ ತಂಗಿ ಬಳಸ್ತಿದ್ರಂತ್ರಿ ಅವನ್ನ. ಅದಕ್ಕೆ ಅವ್ನು ತೆಗೆದು ಎಲ್ಲೋ ಇಟ್ಟಿದ್ರು. ಅವನ್ನೆಲ್ಲ ಪೂರ್ತಿ ಸ್ವಚ್ಛ ಮಾಡಿರಿ ಅವಕ್ಕೆ ಎಣ್ಣೆ ಹಾಕಿ ಹದ ಮಾಡ್ಕೊಂಡ್ರಿ. ಅವಾಗಿಂದ ಈಗ ಒಂದು 2 ವರ್ಷ ಆತ್ರ ನಾವು ಅವ್ಕ್ರೊಳಗೆ ಮಾಡತ್ತನು.
ಹೇರ್ರಿ ಹಿಂಗೆ ನಾಸ್ಟಿಕ್ದಾಗ ಜಾಸ್ತಿ ದೋಸೆ ಪಡ್ಡು ಮಾಡೋದ್ರಿಂದ ಅವೇನೋ ಇವು ಕಿತ್ಕೊಂಡು ಬಂದು ಹೊಟ್ಟೆ ಒಳಗೆ ಹೋಗಿ ಕ್ಯಾನ್ಸರ್ ಆಗತ್ತಂತ ಅನ್ನಕತ್ತರು. ಅದಕ್ಕಾಗಿ ಬಿಟ್ಟ ಬಿಟ್ಟನು. ನೀವು ಕೂಡ ಏನು ಮಾಡಿರಿ, ಆದಷ್ಟು ಕಬ್ಬಿನ ಕಡಾಯಿ ಒಳಗೆ ದೋಸೆ ಮಾಡಿರಿ, ಪಡ್ಡನ್ನು ಕಬ್ಬಿನ ಕಡಾಯಿ ಒಳಗೆ ಮಾಡಿರಿ, ಮಸ್ತ್ ಅಂದ್ರೆ ಮಸ್ತ್ ಬರ್ತಾವೆ ನೋಡಿರಿ. ಇದಕ್ಕೆ ಒಂದು ಸ್ವಲ್ಪ ನಾನು ಒನ್ನೆಗೆ ನೀರು ಎಣ್ಣೆ ಹಚ್ಚಿರ್ತೇನೆ, ಆಮೇಲೆ ಸ್ವಲ್ಪ ಹೋಟೆಲ್ ಸ್ಟೈಲ್ ಒಳಗೆ ಹಿಂಗೆ ನೀರು ಗೊಸ್ತಾರಲ್ಲ ರೀ, ಹಂಗೆ ಗೊಸ್ತೇನು. ಗೊಜ್ಜಿದಾದ ನಂತರ ಹಿಟ್ಟನ್ನು ಹಾಕ್ತೇನೆ. ಮಸ್ತ್ ಅಂದ್ರೆ ಮಸ್ತ್ ದೋಸೆ ಬರ್ತಾವೆ. ಬರೀ ಹೊಳ್ಳೊಳ್ಳಿ ಮಸ್ತ್ ಮಸ್ತ್ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ, ಯಾಕಂತಂದ್ರೆ ನಮ್ಮ ಉತ್ತರ ಕರ್ನಾಟಕ ಏನೇ ತಿಂದ್ರು ನಾವು ಮಸ್ತ್ ಐತೆ ಮಸ್ತ್ ಐತೆ ಅಂತೀವಿ. ಅದಕ್ಕಾಗಿ ಅದು ನಮ್ಮ ರೂಢಿ ಆಗಿಬಿಟ್ಟೈತಿ. ಇಲ್ಲಿ ನೋಡಿರಿ, ಒಂದು ಸ್ಪೂನ್ ಅಷ್ಟು ದೋಸೆ ಹಿಟ್ಟನ್ನು ಹಾಕಿ ಈ ಥರ ಹಗರ್ಕ ಸ್ಪ್ರೆಡ್ ಮಾಡ್ಬೇಕು ರೀ. ಹಗರ್ಕ ನಾವು ಸ್ಪ್ರೆಡ್ ಮಾಡೋದ್ರಿಂದ ತೆಳುವಾಗಿ ಬರ್ತೈತಿ, ಮತ್ತು ಹಿಂಗೆ ಥರ ಕಲರ್ಫುಲ್ಲಾಗಿ ಹೋಟೆಲ್ ಸೇಮ್ನಂಗೆ ಬರ್ತಾವೆ. ಇದಕ್ಕೆ ನೀವು ಮ್ಯಾಗ ಕೆಂಪು ಚಟ್ನಿ ಹಚ್ತಾನಂದ್ರೆ ಹಚ್ಚಿರಿ. ನಮ್ಮದು ಮೊದಲ ಇದಿಲ್ಲ ರೀ, ಲೈಟ್ ಇಲ್ಲ, ಇನ್ನು ಎಲ್ಲಿ ಚಟ್ನಿ ತಂದು ಹಚ್ಚೋದು ಅಂಥೇಳಿ ನಾನು ಹಚ್ಚಕ್ಕೆ ಹೋಗಲಿಲ್ಲ ರೀ. ಮತ್ತು ಇದಕ್ಕೆ ಮ್ಯಾಗ ಒಂದು ಸ್ವಲ್ಪ ಕೊಬ್ಬರಿ ಸೂಸ್ಲ, ಬೀಟ್ರೂಟ್ದು ತೆರೆದು ಹಾಕ್ಕೊಂಡಿರ್ತಾನೆ. ನಾವು ನಂಗೆ ಟೈಮ್ ಇಲ್ಲ ಸಂಬಂಧ ಅವ್ನ ಎರಡನ್ನೂ ಬಿಟ್ನಿ. ಈಗ ಹೋದ ಅಜ್ಜಿಗೆ ಅಲ್ಲಿ ಮಗಳಿಗೆ ಆಗಲೇ ಕೊಟ್ಟಿದ್ನಲ್ಲ ರೀ ನಂತರ ತೆಗಿಯಾಕ. ನಂತರ ಇಲ್ಲೇ ನಾಷ್ಟ ಎಲ್ಲ ಮಾಡಿದ್ದು ರೀ. ನಾಷ್ಟ ಆದ ನಂತರ ನಂದು ಒಂದನೇ ಕೆಲಸ ಏನಂತಂದ್ರೆ ಎಲ್ಲ ಬಾಂಡೆಗಳನ್ನ ಬಡ ಬಡ ಓದಿ ಹಿತ್ತಲಾಗ ಇಡ್ತಾನೆ ರೀ. ಯಾಕಂತಂದ್ರೆ ನನ್ಗೆ ಅಡ್ಗೆ ಮನೆ ಮತ್ತೆಲ್ಲ ಗಲೀಜಿತ್ತಂದ್ರೆ ಮುಂದಿನ ಕೆಲಸ ಮಾಡೋಕೆ ಮೂಡ್ ಆಫ್ ಆಗಿಬಿಡ್ತೈತೆ ರೀ. ಅದಕ್ಕೆ ಫಸ್ಟ್ನೇಕೆ ಎಲ್ಲ ಇವು ನಾಷ್ಟಾದ್ದು ಇಷ್ಟು ಬಾಂಡೆ ರೀ, ಊಟದ್ದು ಇಷ್ಟು ಬಾಂಡೆ, ಮತ್ತು ಸಾಯಂಕಾಲ ಊಟದ್ದು ಇಷ್ಟು ಬಾಂಡೆ, ಮೂರು ನಾಲ್ಕು ಸಲ ಎಷ್ಟು ಬಾಂಡೆ ಆಕಾವು ಅಷ್ಟನ್ನು ಗುಂಪು ಹಾಕಿರ್ ಒಂದು ಜಲ್ಲಿ ಆಕಾವು ನೋಡಿರಿ. ಅದಕ್ಕಾಗಿ ನಾ ಅಟ್ಟ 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 ಬಾಂಡೆಗಳನ್ನ ಇಷ್ಟಿಷ್ಟದಾಗ ತಿಕ್ಕೊಂಡ್ಬಿಡ್ತಾನು. ಒಮ್ಮೊಮ್ಮೆ ಅಜ್ಜಿ ತಿಕ್ಕಿರ್ತಾರೆ, ಒಮ್ಮೊಮ್ಮೆ ನಾ ತಿಕ್ಕೊಂಡಿರ್ತಾನು. ಅಲ್ಲೇನು ಮಾಡಿದೆ ಅಂದ್ರೆ ಅದನ್ನೆಲ್ಲಾನು ಗ್ಯಾಸ್ ಕಟ್ಟೆ ಎಲ್ಲ ಸ್ವಚ್ಛ ಮಾಡಿ ಬಂದು ಈ ಥರ ಬಾಂಡೆ ತಿಕ್ಕಿ ಫಸ್ಟ್ ಗ್ಯಾಸ್ ಕಟ್ಟೆ ಸ್ವಚ್ಛ ಮಾಡಿ ಕಸ ಹೊಡೆದು, ಮತ್ತು ಎರಡನೇ ರೌಂಡ್ ಕಸ ಹೊಡೆದು, ಅರ್ಬಿ ವಾಶ್ ಮಾಡಿ ಸ್ನಾನ ಮಾಡಿ ಬರ್ಬೇಕಂದ್ರೆ ಕರೆಕ್ಟ್ 12:30 1 ಗಂಟೆ ಆಯ್ತು. ನನ್ನ ಮಗಳು ಅಲ್ಲಿ ಬಾಜು ಕಂಟಿ ಒಬ್ಬನೇ ಹೋಗಿ ಕುಂತಳು. ಆಕಿನ ಕರ್ಕೊಂಬಂದು ಆಕೆಗೆ ಆರಾಮಿಲ್ಲ ಸಂಬಂಧ ಒಂದು ಸ್ವಲ್ಪ ಕೈಕಾಲು ಮರಿ ತೊಳೆದು ಬಟ್ಟೆ ಹಾಕಿ ಇದು ಮಾಡತ್ತೀನಿ. ಆಕೆ ನೀರು ಕುಡಿಯಾಕೆ ಬಂದಿಲ್ಲ ನೋಡಿರಿ. ಏಕ ನೀರು ಕುಡಿತಾಳೆ ರೀ, ಯಾರ ನೀರು ಕುಡ್ದಂಗೆ ಊಟ ಮಾಡಲ್ರಿ ಆಕೆ. ಈಗ ನಾನೇ ಡಯಟ್ ಮಾಡ್ಬೇಕಂದ್ರೆ ನನ್ಕಿಂತ ಡಯಟ್ ಮಾಡತ್ತಾಳೆ ಆಕೆ. ನಾನು ಡಯಟ್ ಏನಿಲ್ಲ ರೀ, ನಂದು ತಿನ್ನೋದು ಉಣ್ಣೋದು ಇದಾಗತೈತಿ. ಆದ್ರೆ ನನ್ನ ಮಗಳು ಮಾತ್ರ ನಾ ತಂದದ್ದು ಹಣ್ಣು ಗಜ್ಜರಿ ಸೌತೆಕಾಯಿ ಎಲ್ಲ ತಿಂತಾಳೆ, ಊಟ ಮಾಡೋಲ್ಲ ರೀ. ಆಕೆ ಡಯಟ್ ಚಾಲೂ ಮಾಡಿದಾಳು. ಇನ್ನು ಆಕಿನ ನೋಡಿ ನಾ ಮತ್ತೆ ಕಂಟಿನ್ಯೂ ಮಾಡ್ಬೇಕು ನೋಡಿರಿ. ಪಪ್ಪಾಯ ತಿಂದು ತಿಂದು ಮುಖ ತುಂಬ ಎಲ್ಲ ಬ್ಲ್ಯಾಕ್ ಆದಂಗೆ ಆಗೈತೆ ರೀ. ವ್ಲಾಗ್ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡ್ಕೊ.